ಇನ್ನು BUD 3 ವ್ಯಾಪ್ತಿಯಲ್ಲಿ ಪಾಲನೆ ಆಗ್ತಾ ಇಲ್ಲ ಸಿಎಲ್ 7 ಸನ್ನದ್ದು. ಒಂದು ಅದಕ್ಕೆ ಆದಂತಹ ಒಂದಿಷ್ಟು ಮಾನದಂಡಗಳಿರ್ತವೆ. ಕಂತೆ ಕಂತೆ ಹಣ ಕೊಟ್ಟವರಿಗೆಲ್ಲ ಸಿಗ್ತಾ ಇದೆ ಸಿಎಲ್ 7 ಪರ್ಮಿಷನ್. ಸಿಎಲ್ 7 ಅಕ್ರಮ ತಡೆಗೆ ಕಡಿವಾಣ ಸರ್ಕಾರವೇ ಹಾಕ್ತಾ ಇಲ್ಲ. ಸರ್ಕಾರದ ಬೇಜವಾಬ್ದಾರಿತನ ಇಲ್ಲಿ ಎದ್ದು ಕಾಣ್ತಾ ಇದೆ. ಎಲ್ಲೆಂದರಲ್ಲಿ ಸಿಎಲ್ 7 ಸನ್ನದ್ದು ನಡೆಸಲಿಕ್ಕೆ ಅಬಕಾರಿ ಅಧಿಕಾರಿಗಳು ಅನುಮತಿಯನ್ನು ಕೊಡ್ತಾ ಇದ್ದಾರೆ. BUD 3 ವ್ಯಾಪ್ತಿಯ ಗಲ್ಲಿ ಗಲ್ಲಿಗಳಲ್ಲಿ ನಾಯಿ ಕೊಡೆಗಳಂತೆ ಸಿಎಲ್ 7 ಮದ್ಯದ ಅಂಗಡಿಗಳು ಓಪನ್ ಆಗಿದ್ದಾವೆ. ಧಾರ್ಮಿಕ ಕೇಂದ್ರಗಳು, ಶಿಕ್ಷಣ ಸಂಸ್ಥೆ, ಆಸ್ಪತ್ರೆಗಳ ಬಳಿಯೇ ಬಾರ್. ನೋಡಿ ಎಂತ ದುರದೃಷ್ಟ ನೋಡಿ ಇಲ್ಲಿ. BUD 3 DC ಇನ್ಸ್ಪೆಕ್ಟರ್ಗಳಿಂದ ಮಹಾಲೂಟಿಯಾಗಿದೆ. ಅಂದ್ರಹಳ್ಳಿ ಬಳಿ ಅಕ್ರಮವಾಗಿ SM ಬಾರ್ಗೆ ಈಗ ಲೈಸೆನ್ಸ್ ಅನ್ನು ಕೊಟ್ಟಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ ನೋಡಿ. ಇನ್ನೊಂದು ಕಡೆ ಈ ಅಬಕಾರಿ ಇಲಾಖೆಯಲ್ಲಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅಕ್ರಮಗಳು ನಡೀತಾ ಇದ್ದಾವೆ. ಇಲಾಖೆಯ ಸಚಿವರು ತಿಮ್ಮಾಪುರ್ ಗಮನಕ್ಕೆ ಬಂದಿದೆಯೋ ಅಥವಾ ಬಂದಿದ್ರೂ ಕೂಡ ಸುಮ್ಮನೆ ಇದ್ದಾರೋ, ಇನ್ನು ಅಬಕಾರಿ ಇಲಾಖೆ ಕಮಿಷನರ್ ರವಿಶಂಕರ್ ಅವರು ಏನ್ ನಿದ್ದೆ ಮಾಡ್ತಾ ಇದ್ದಾರೋ, ಈ ರೀತಿಯಾದಂತಹ ಲೂಟಿ ಮಾಡ್ತಾ ಇದ್ದಾರಲ್ಲ, ಇಲ್ಲಿ ಒಂದಂತೂ ಅನುಮಾನ ವ್ಯಕ್ತವಾಗ್ತಾ ಇದೆ. ಇನ್ಸ್ಪೆಕ್ಟರ್ ಏಕಾಏಕಿಯಾಗಿ ಈ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಕ್ಕೆ ಸಾಧ್ಯ ಇಲ್ಲ. ಕಾಣದ ಕೈ ಒಂದು ಕೆಲಸ ಮಾಡ್ತಾ ಇದೆ. ಆ ಕಾಣದ ಕೈನ ಹುಡುಕಿ ಆ ಇಲಾಖೆಯಿಂದ ಹೊರಗಡೆ ದಬ್ಬಬೇಕು.